ಆಗಿ, ಕೂಲಿಕಾರರಾಗಿ, ಚಿಂದಿ ಆಯುವರಾಗಿ ಬದುಕನ್ನೇ ನಡೆಸಿದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದರೆ, ರಾಜ್ಯ ಸರ್ಕಾರದ ನಿರ್ಲಕ್ಷ್ಯ ಕೂಡ ಕಾರಣ ಆಗಿದೆ. ಮತ್ತು ರಾಜ್ಯ ಸರ್ಕಾರ ಅಲೆಮಾರಿಗಳಿಗಾಗಿ ಹಲವು ಯೋಜನೆಗಳನ್ನು ರೂಪಿಸಿದ್ದೀವಿ, ಜಾರಿ ಮಾಡ್ತೀವಿ, ಅವರ ಪುನರ್ವಸತಿಗಾಗಿ ನಾವು ಹಲವು ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ತಂದಿದ್ದೀವಿ ಅಂತ ಘೋಷಣೆಗಳನ್ನು ಮಾಡ್ತಾ ಇದ್ದಾರೆ ವಿನಃ ಯಾವ ಕಾರ್ಯಕ್ರಮಗಳು ಇವತ್ತಿಗೆ ಜಾರಿ ಆಗಲಿಲ್ಲ. ಆದ್ದರಿಂದ ಈ ಬಾರಿಯ ಬಜೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಅಲೆಮಾರಿಗಳ ಪುನಶ್ಚೇತನಕ್ಕಾಗಿ, ಅಲೆಮಾರಿಗಳ ಪುನರ್ವಸತಿಗಾಗಿ ಆ ವಿಶೇಷ ಪ್ಯಾಕೇಜನ್ನು ಘೋಷಣೆ ಮಾಡಬೇಕು. ಮತ್ತು ಕರ್ನಾಟಕವನ್ನು ಟೆಂಟ್ ಮುಕ್ತ ಕರ್ನಾಟಕ ಅಂತ ಘೋಷಣೆ ಆಗಬೇಕು. ಬಜೆಟ್ನಲ್ಲಿ ಟೆಂಟ್ ಮುಕ್ತ ಕರ್ನಾಟಕ ಅಂತ ಘೋಷಣೆ ಮಾಡಬೇಕು. ಕರ್ನಾಟಕದ ಎಲ್ಲ ರಾಜ್ಯಗಳು, ಜಿಲ್ಲೆಗಳು ಸೇರಿದಂತೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಅಲೆಮಾರಿ ಜನಾಂಗಗಳಾದಂಥ ಸುಡ್ಗಾಡ್ಸಿದ್ರು, ಬುಡಗಜಂಗಮ, ಚನ್ನದಾಸರು, ಹಂದಿಜೋಗಿಗಳು, ಸೊಳ್ಳೆಖ್ಯಾತರು, ಈ ಥರದ ಸುಮಾರು ಅಲೆಮಾರಿ ಸಮುದಾಯಗಳು ಜೀವಿಸ್ತಾ ಇದ್ದಾರೆ. ಸುಮಾರು 50,000ಕ್ಕೂ ಹೆಚ್ಚು ವೋಟರ್ಸ್ ಇದ್ದಾರೆ ಅವರು. ಅವರ ಪುನರ್ವಸತಿಗಾಗಿ ಯಾವುದೇ ವಿಶೇಷ ಕಾರ್ಯಕ್ರಮಗಳು ಇದುವರೆಗೂ ಕೂಡ ಜಾರಿ ಆಗಲಿಲ್ಲ ಅನ್ನೋದು ವಿಷಾದ. ಆದರೆ ಈ ಬಜೆಟ್ನಲ್ಲಿ ಅವರಿಗೆ ವಿಶೇಷ ಪ್ಯಾಕೇಜನ್ನು ಘೋಷಣೆ ಮಾಡಬೇಕು, ಟೆಂಟ್ ಮುಕ್ತ ಚಿತ್ರದುರ್ಗ ಜಿಲ್ಲೆಯನ್ನಾಗಿ ಘೋಷಣೆ ಮಾಡಬೇಕು ಮತ್ತು ಕರ್ನಾಟಕವನ್ನಾಗಿ ಘೋಷಣೆ ಮಾಡಬೇಕು. ಅಲೆಮಾರಿಗಳಿಗೆ ಸಾಲ ಸೌಲಭ್ಯ ಕೊಡುವಂಥ ಯೋಜನೆಗಳನ್ನು ಜಾರಿಗೆ ತರಬೇಕು. ಅಲೆಮಾರಿಗಳಿಗೆ ಟೆಂಟ್ಗಳನ್ನು ಮುಕ್ತಗೊಳಿಸಿ ಅವರಿಗೆ ಶುದ್ಧ ಕುಡಿಯುವ ನೀರು, ವಿದ್ಯುತ್ತು, ರಸ್ತೆ, ಚರಂಡಿ, ಅವರು ಕೂಡ ಮನುಷ್ಯರಂತೆ ನಾಗರಿಕರಂತೆ ಬದುಕುವಂಥ ಒಂದು ವಾತಾವರಣವನ್ನು ರಾಜ್ಯ ಸರ್ಕಾರ ಇವತ್ತು ಮಾಡಬೇಕಾಗಿದೆ. ಯಾರು ಇದ್ದಂಥವರಿಗೆ ಯೋಜನೆಗಳನ್ನು ರೂಪಿಸಿ ಜಾರಿಗೆ ತರುವಂಥದ್ದು ರಾಜ್ಯ ಸರ್ಕಾರದ ಕ್ರಮ ಆಗಿರ್ಬೋದು, ಆದರೆ ಅದು ಅಭಿವೃದ್ಧಿಗೆ ಪೂರಕ ಅಲ್ಲ. ಅಭಿವೃದ್ಧಿ ಅಂದರೆ ಏನು ಅಂತ ಹೇಳಿದರೆ, ಯಾರು ಕಷ್ಟದಲ್ಲಿದ್ದಾರೆ, ಯಾರು ಸಂಕಷ್ಟದಲ್ಲಿದ್ದಾರೆ, ಯಾರು ಬಡತನದಲ್ಲಿದ್ದಾರೆ, ಅವರನ್ನು ನಿರ್ಮೂಲನೆ ಮಾಡಿ ಅವರಿಗೆ ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಏನು ಆದ್ಯತೆಗಳನ್ನು ಕೊಡ್ತೀವೋ ಅದು ಅಭಿವೃದ್ಧಿಯ ಒಂದು ಕ್ರಮ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ದೀವಿ. ರಾಜ್ಯ ಸರ್ಕಾರ ವಿಶೇಷವಾಗಿ ಟೆಂಟ್ ಮುಕ್ತ ಕರ್ನಾಟಕ ಮತ್ತು ವಿಶೇಷ ಪ್ಯಾಕೇಜನ್ನು ಘೋಷಣೆ ಮಾಡಬೇಕು ಅಂಥೇಳಿ ಅಲೆಮಾರಿ ಸಂಘಟನೆಗಳ ಪರವಾಗಿ ನಾವು ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೀವಿ. ಧನ್ಯವಾದ.
50,000 ವೋಟ್ರು ನಮ್ಮ ಜಿಲ್ಲೆ ಅಲ್ಲ, ರಾಜ್ಯದಲ್ಲಿ?
ಚಿತ್ರದುರ್ಗದಲ್ಲಿ ಸರ್, ಚಿತ್ರದುರ್ಗ ಜಿಲ್ಲೆಯಲ್ಲಿ 50,000 ಮತದಾರರಿದ್ದಾರೆ ಎಲ್ಲ ಜಾತಿಗಳಿಂದ. Thank you sir.
ಹೌದು.
ಗೋಷ್ಠಿಯಲ್ಲಿ ಅಲೆಮಾರಿ ಬುಡಕ ಜಂಗಮ ಜನಾಂಗದ ಅಧ್ಯಕ್ಷರಾದಂಥ ವಸಂತ್ ಕುಮಾರ್ ಅವರಿದ್ದಾರೆ. ಅಲೆಮಾರಿ, ಅರೆ ಅಲೆಮಾರಿ, SC ST ಬುಡಕಟ್ಟು ಜನ ಮಹಾಸಭಾದ ಜಿಲ್ಲಾಧ್ಯಕ್ಷರಾದಂಥ ನಾಗರಾಜ್ KM ಅವರಿದ್ದಾರೆ, ಬಾಬು ಅವರಿದ್ದಾರೆ. ಚೆನ್ನದಾಸ ಸಮುದಾಯದ ಪರವಾಗಿ ನಾಗರಾಜ್ ಅವರು ಕೂಡ ಈ ಒಂದು ಸುದ್ದಿಗೋಷ್ಠಿಯಲ್ಲಿದ್ದಾರೆ. ಬಹಳ ಮುಖ್ಯವಾಗಿ ರಾಜ್ಯ ಸರ್ಕಾರ ಏನು 2016-17ರಲ್ಲಿ 130 ಕೋಟಿ ರೂಪಾಯಿಗಳನ್ನು ನಿಗದಿಗೊಳಿಸಿ ಅವತ್ತು ಅಲೆಮಾರಿ, ಅರೆ ಅಲೆಮಾರಿಗಳಿಗಾಗಿ ವಿಶೇಷ ಒಂದು ಕಾರ್ಯಕ್ರಮಗಳನ್ನು ರೂಪಿಸಿ ರಾಜ್ಯದಲ್ಲಿ ಅನುಷ್ಠಾನಕ್ಕೆ ತರುವ ಮೂಲಕವಾಗಿ.